ಎಲ್ರಿಗೂ ನಮಸ್ಕಾರ, Vidzcookingಗೆ ನಿಮಗೆಲ್ಲ ಸ್ವಾಗತ. ನನ್ನ ಇವತ್ತಿನ ರೆಸಿಪಿ ಆಟಿ ತಿಂಗಳಲ್ಲಿ ತುಳುನಾಡಿನಲ್ಲಿ ಮಾಡುವಂತಹ ಮೆಂತೆ ಗಂಜಿಯ ರೆಸಿಪಿ. ಇದನ್ನು ಆಟಿ ಅಮಾವಾಸ್ಯೆಯ ದಿನ ಮಾಡ್ತಾರೆ. ಇದು ಬಾಡಿಯಲ್ಲಿ ಹೀಟ್ ಕಡಿಮೆ ಮಾಡಲಿಕ್ಕೆ ಒಳ್ಳೆಯದು. ಹಾಗೆಯೇ ಇದನ್ನು ಬಾಣಂತಿಯರಿಗೆ ಕೂಡ ಕೊಡ್ತಾರೆ. ಎದೆ ಹಾಲು ಹೆಚ್ಚಿಸಲಿಕ್ಕೆ ಇದು ಒಳ್ಳೆಯದು ಅಂತ ಹೇಳ್ತಾರೆ. ಟೇಸ್ಟಿ ಹಾಗೆಯೇ ಸಿಂಪಲ್ಲಾಗಿ ಮೆಂತೆ ಗಂಜಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೆಂತೆ ಗಂಜಿ ಮಾಡಲಿಕ್ಕೆ ನಾನಿಲ್ಲಿ ಸಣ್ಣ ವಾಟಿಯಲ್ಲಿ ಎರಡು ವಾಟಿಯಷ್ಟು ದೋಸೆ ಅಕ್ಕಿನ ತಗೊಂಡಿದ್ದೇನೆ. ಹಾಗೆಯೇ ಅರ್ಧ ವಾಟಿಯಷ್ಟು ಮೆಂತೆಕಾಳನ್ನು. ಇದನ್ನು ನೀರು ಹಾಕಿ ನೆನೆಸಿಡಬೇಕು. ಒಂದು ಮೂರು ಗಂಟೆಯಾದರೂ ನೆನೆಸಿಟ್ಟರೆ ಒಳ್ಳೆಯದು. ಈಗ ಇದನ್ನು ಚೆನ್ನಾಗಿ ತೊಳೆದು ತೆಗೆಯುವ. ಎರಡನ್ನೂ ಕೂಡ ಚೆನ್ನಾಗಿ ತೊಳಿಬೇಕು, ಮೆಂತೆ ಹಾಗೂ ಅಕ್ಕಿನ. ಈಗ ಮೊದಲಿಗೆ ನಾನು ತೆಂಗಿನಕಾಯಿ ಹಾಲನ್ನು ತೆಗೀತಾ ಇದ್ದೇನೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕುವ. ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ರುಬ್ಕೋಬೇಕು. ಈಗ ಇದನ್ನು ಸ್ಟ್ರೈನ್ ಮಾಡುವ. ನಾನಿಲ್ಲಿ ದಪ್ಪ ಹಾಲನ್ನು ಒಮ್ಮೆ ತೆಗಿತಾ ಇದ್ದೇನೆ. ಈಗ ಒಮ್ಮೆ ಹಾಲು ತೆಗೆದ ತೆಂಗಿನಕಾಯಿ ತುರಿಯಿಂದ ಪುನಃ ಒಮ್ಮೆ ಯೂಸ್ ಮಾಡಲಿಕ್ಕೆ ಉಂಟು. ಇದರಿಂದ ನೀರು ಹಾಲು ತೆಗಿಬಹುದು. ಇದಕ್ಕೆ ಪುನಃ ನೀರು ಹಾಕಿ ಇದನ್ನು ರುಬ್ಕೋಬೇಕು. ಇದನ್ನು ಒಂದು ಬೇರೆ ಪಾತ್ರೆಗೆ ತೆಗಿತಾ ಇದ್ದೇನೆ. ನೀರು ಹಾಲಿದು. ತೆಂಗಿನಕಾಯಿ ಹಾಲನ್ನು ಜಾಸ್ತಿಯಾಗಿ ಹಾಕಬೇಕು. ಇದರಿಂದ ಮೆಂತೆ ಗಂಜಿ ಟೇಸ್ಟಿಯಾಗಿ ಬರ್ತದೆ. ಈಗ ಕುಕ್ಕರ್ಗೆ ನಾನಿಲ್ಲಿ ಅಕ್ಕಿ ಹಾಗೂ ಮೆಂತೆನ ಹಾಕ್ತಾ ಇದ್ದೇನೆ. ಇದರಲ್ಲಿ ನೀರು ತೆಗೆದು ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ನೀರು ಹಾಲನ್ನು ನಾನು ಹಾಕಿ ಬೇಯಿಸ್ತಾ ಇದ್ದೇನೆ. ಇದರಿಂದ ಟೇಸ್ಟ್ ಚೆನ್ನಾಗಿ ಬರ್ತದೆ. ಈಗ ಇದನ್ನು ಕುಕ್ಕರ್ನಲ್ಲಿ ಕ್ಲೋಸ್ ಮಾಡಿ ಇದನ್ನು ಬೇಯಲಿಕ್ಕೆ ಇಡುವ. ಒಂದು ಮೂರು ನಾಲ್ಕು ಸಿಟಿ ಆದರೆ ಸಾಕು. ನೋಡಿ, ಈಗ ಇದು ಆಯಿತು. ನೋಡಿ, ಇದು ಬೆಂದಿದೆ. ಈಗ ಇದನ್ನು ಒಂದು ಬೇರೆ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಬೇಕಾದರೆ ಅದೇ ಪಾತ್ರದಲ್ಲಿ ಕೂಡ ಮಾಡಬಹುದು. ಈಗ ನಾನು ಉಳಿದಂತಹ ನೀರು ಹಾಲನ್ನು ಸೇರಿಸ್ತಾ ಇದ್ದೇನೆ. ಇದಕ್ಕೆ ಒಂದು ಒಂದು ಕಪ್ನಷ್ಟು ಬೆಲ್ಲನ ಸೇರಿಸಿದೆ. ಸ್ವೀಟ್ ಎಷ್ಟು ಬೇಕು ನೋಡಿಕೊಂಡು ಸೇರಿಸ್ಬೋದು. ಈಗ ಇದನ್ನು ಚೆನ್ನಾಗಿ ಕುದಿಸಬೇಕು.
ನಾನು ಸ್ವಲ್ಪ ನೀರನ್ನು ಇಲ್ಲಿ ಪುನಃ ಆ್ಯಡ್ ಮಾಡ್ತಾ ಇದ್ದೇನೆ, ಯಾಕಂದರೆ ಇದು ಸ್ವಲ್ಪ ಬೇಯಬೇಕು. ಇದಕ್ಕೆ ಮುಚ್ಚಳ ಇಟ್ಟು ಇದನ್ನು ಬೇಯಿಸುವ. ಮುಚ್ಚಳ ಇಟ್ಟ ನಂತರ ಇದನ್ನು ನೋಡ್ತಾ ಇರಬೇಕು, ಇಲ್ಲಾಂದರೆ ಹಾಲು ಉಕ್ಕಿ ಹೋಗ್ತದೆ. ಜಾಗ್ರತೆಯಿಂದ ಇದನ್ನು ಪದೇ ಪದೇ ತೆಗೆದು ನೋಡ್ತಾ ಇರಬೇಕು. ನೋಡಿ, ಸರಿಯಾಗಿ ಇದು ಬೇಯಬೇಕು. ಈಗ ನಾನಿಲ್ಲಿ ದಪ್ಪ ಹಾಲನ್ನು ಹಾಕ್ತಾ ಇದ್ದೇನೆ. ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಸರಿ ಕುದಿ ಬಂದ ನಂತರ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಇದನ್ನು ಒಮ್ಮೆ ಮಿಕ್ಸ್ ಮಾಡುವ. ಈಗ ಪುನಃ ಇದಕ್ಕೆ ಮುಚ್ಚಳ ಇಟ್ಟು ಬೇಯಿಸಿದೆ. ನೋಡಿ, ಈಗ ಸರಿ ಕುದಿಬೇಕು. ಇದು ಕುದಿದಾದ ನಂತರ ಇದು ಅಕ್ಕಿ ಹಾಗೂ ಮೆಂತೆ ಚೆನ್ನಾಗಿ ಹೀಗೆ ದಪ್ಪ ಆಗ್ತದೆ ಸ್ವಲ್ಪ. ನೋಡಿ, ಹೀಗೆ ಸರಿ ಬೇಯಬೇಕು ಅಕ್ಕಿ. ನೋಡಿ, ಇದು ಈಗ ರೆಡಿ ಆಯಿತು. ಈಗ ಇದು ಆಯಿತು. ಗ್ಯಾಸ್ ಆಫ್ ಮಾಡುವ. ನೋಡಿ, ಅಕ್ಕಿ ಹಾಗೂ ಮೆಂತೆ ಚೆನ್ನಾಗಿ ಬೆಂದಿದೆ. ಇಷ್ಟು ಕನ್ಸಿಸ್ಟೆನ್ಸಿ ಸಾಕು. ಈಗ ಇದನ್ನು ಸರ್ವ್ ಮಾಡುವ. ಮೇಲಿಂದ ಸ್ವಲ್ಪ ತುಪ್ಪನ ಹಾಕಿ ಇದನ್ನು ಸರ್ವ್ ಮಾಡಬೇಕು, ಆಗ ಟೇಸ್ಟಿಯಾಗಿ ಬರ್ತದೆ. ಇದು ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರ್ತದೆ, ಹಾಗೆಯೇ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ನೀವು ಟ್ರೈ ಮಾಡಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.